ವೀಕ್ಷಕರೇ, ಶ್ರೀಕೃಷ್ಣ ಹೇಳ್ತಾರೆ, ತಪ್ಪಿಲ್ಲದ ಕಡೆ ತಲೆಬಾಗಿಸ್ಬೇಡ, ನಂಬಿಕೆ ಇಲ್ಲದ ಕಡೆ ವಾದ ಮಾಡಬೇಡ. ಮುತ್ತು ಯಾವಾಗಲೂ ಸಮುದ್ರದ ತಳದಲ್ಲಿಯೇ ಇರುತ್ತೆ. ತನ್ನನ್ನು ಯಾರೂ ನೋಡಬಾರ್ದು ಅಂತಲ್ಲ, ಯೋಗ್ಯತೆ ಇರೋರಿಗೆ ಮಾತ್ರ ಕಾಣಿಸೋದು ಅಂತ. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿಯವರ ಪೂರ್ವಜನ್ಮದ ರಹಸ್ಯಗಳೇನು ಅಂತ ನೋಡೋಣ. ಮೊದಲನೇದಾಗಿ, ನಿಮ್ಮ ಮನಸ್ಸು, ನಿಮ್ಮ ವ್ಯಕ್ತಿತ್ವ ಸೂಕ್ಷ್ಮ ಸಂವೇದನೆಯಿಂದ ಕೂಡಿರುತ್ತೆ. ಆದರೆ ಅದನ್ನು ನೀವು ಮರೆಮಾಚ್ತೀರ. ನಿಮಗೆ ಆತ್ಮವಿಶ್ವಾಸ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನಿಮ್ಮನ್ನು ನೀವು ತುಂಬ ಸ್ಟ್ರಾಂಗ್ ಅಂತ ತೋರಿಸ್ಕೋತೀರ. ಆದರೆ ನಿಮ್ಮ ಅಂತರಾಳದಲ್ಲಿ ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂಥ ನೋವುಗಳಿರುತ್ತೆ. ನಿಮ್ಮನ್ನು ವಿಮರ್ಶೆ ಮಾಡ್ತಾರಲ್ಲ, ಅದರಿಂದ ನಿಮಗಾಗೋ ನೋವು ನಿಮಗೆ ಮಾತ್ರ ಗೊತ್ತಿರುತ್ತೆ. ನಿಮ್ಮನ್ನು ತಿರಸ್ಕಾರದಿಂದ ನೋಡ್ತಾರಲ್ಲ, ಅದನ್ನು ಕೂಡ ನಿಮ್ಮಿಂದ ಸಹಿಸೋಕೆ ಆಗಲ್ಲ. ನಿಮಗೆ ಗೌರವ ಮರ್ಯಾದೆ ಸಿಗದೇ ಇದ್ದರೆ ಹತ್ತು ನಿಮಿಷ ಕೂಡ ಆ ಜಾಗದಲ್ಲಿ ಇರೋಕೆ ಆಗಲ್ಲ. ನಿಮ್ಮಲ್ಲಿ ಹೆಮ್ಮೆಯ ಭಾವನೆ ಇರುತ್ತೆ. ಆದ್ದರಿಂದ ಮನಸ್ಸಿಗೆ ಏನೂ ನೋವೇ ಆಗಿಲ್ಲ ಅನ್ನೋ ಥರ ಏನನ್ನು ತೋರ್ಪಡಿಸಿಕೊಳ್ಳದೆ ನಿಮ್ಮ ಹೃದಯದ ನೋವನ್ನು ನೀವೇ ಬಲವಂತದಿಂದ ನಿಯಂತ್ರಿಸ್ತೀರ. ಏನೇ ಆದರೂ ಮನುಷ್ಯ ಭಾವಜೀವಿ ಅಲ್ವಾ? ಯಾರೂ ಇಲ್ಲದೆ ಇರೋ ಜಾಗಕ್ಕೆ ಹೋಗಿ ಒಬ್ಬರೇ ಅಳ್ತೀರಾ, ಮುಖ ತೊಳ್ಕೊಂಡು ಏನೂ ಆಗೇ ಇಲ್ಲ ಅನ್ನೋ ಥರ ವಾಪಸ್ ಬರ್ತೀರಾ. ನಿಮ್ಮ ರಾಶಿ ಅಧಿಪತಿ ಸೂರ್ಯ. ಸೂರ್ಯನನ್ನು ಜ್ಯೋತಿಷ್ಯದಲ್ಲಿ ಗ್ರಹಗಳ ರಾಜ ಅಂತ ಕರಿತೀವಿ. ರಾಜನಿಗೆ ಅವನದೇ ಆದ ಗುರಿ, ಜವಾಬ್ದಾರಿ, ಕರ್ತವ್ಯಗಳಿರುತ್ತೆ. ರಾಜ ಎಲ್ಲರೆದುರು ಅಳೋಕ್ ಆಗೋದಿಲ್ಲ ಅಲ್ವಾ? ಹಾಗೆ ನೀವು ನಿಮ್ಮ ಹೃದಯಕ್ಕೆ ನೋವಾದರೂ ಅದನ್ನು ನಿಮ್ಮ ಮುಖದಲ್ಲಿ ತೋರ್ಪಡಿಸಿಕೊಳ್ಳದೆ ಜೀವನದಲ್ಲಿ ಮುಂದೆ ಸಾಕ್ತೀರ. ನಿಮ್ಮ ಪ್ರಯತ್ನಗಳನ್ನ, ನಿಮ್ಮ ಪರಿಶ್ರಮನ ಯಾರಾದರೂ ವಿಮರ್ಶೆ ಮಾಡಿ ನಕಾರಾತ್ಮಕವಾಗಿ ಹೇಳಿದರೂ ಕೂಡ ನಕ್ಕು ಸುಮ್ಮನಾಗ್ತೀರ. ಆದರೆ ಅವರ ಮಾತುಗಳು ತುಂಬ ದಿನಗಳವರೆಗೆ ನಿಮ್ಮ ಮನಸ್ಸಲ್ಲೇ ಇರುತ್ತೆ. ಈ ಕಠಿಣವಾದ ಪದಗಳು ನಿಮ್ಮ ಹೃದಯಕ್ಕೆ ನೋವುಂಟು ಮಾಡುತ್ತೆ. ಈ ಪ್ರಪಂಚ ನೀವು ಹೇಗೇ ಇದ್ದರೂ ದೂಷಿಸುತ್ತೆ. ನೀವು ಶ್ರೀರಾಮನಂತಿದ್ದರೂ ಸತ್ಯ ಹರಿಶ್ಚಂದ್ರನಂತೆ ಬದಲಾದರೂ ಅಷ್ಟೇ. ಆದ್ದರಿಂದ ಎಲ್ಲರನ್ನೂ ಮೆಚ್ಚಿಸುವಂಥ ಹುಚ್ಚುತನ ಬೇಡ. ಸದಾಕಾಲ ನೀವು ನೀವಾಗೇ ಇರಿ. ಎರಡನೇದಾಗಿ, ರಕ್ಷಣೆ ಮಾಡುವಂಥ ಗುಣ ಇರುತ್ತೆ. ತುಂಬ ಪ್ರಾಮಾಣಿಕವಾಗಿರ್ತೀರ, ಸ್ನೇಹಿತರನ್ನು ಪ್ರೀತಿಸ್ತೀರಾ, ನಿಮ್ಮ ಕುಟುಂಬದ ಜೊತೆ ಸಮಯ ಕಳೆಯೋಕೆ ಇಷ್ಟ ಆಗುತ್ತೆ ನಿಮಗೆ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ನಿಮ್ಮ ಹೃದಯದಲ್ಲಿ ವಿಶೇಷ ಸ್ಥಾನ ಕೊಟ್ಟಿರ್ತೀರ. ಅವರಿಗೇನಾದರೂ ತೊಂದರೆ ಆದರೆ ಅವರ ಪರವಾಗಿ ನಿಲ್ತೀರ. ನಿಮ್ಮ ಗೌರವಕ್ಕೆ ಆಗಲಿ, ನಿಮ್ಮ ಪ್ರೀತಿ ಪಾತ್ರರ ಗೌರವಕ್ಕೆ ಆಗಲಿ ಧಕ್ಕೆ ಆದರೆ ಆ ಕ್ಷಣದಲ್ಲೇ ಉತ್ತರ ಕೊಡ್ತೀರಾ. ಉದಾಹರಣೆ, ನಿಮ್ಮ ಬಗ್ಗೆ ಅಥವಾ ನಿಮ್ಮವ್ರ ಬಗ್ಗೆ ಯಾರಾದರೂ ಬೆನ್ನ ಹಿಂದೆ ಮಾತಾಡಿದ್ದು ನಿಮ್ಮ ಗಮನಕ್ಕೆ ಬಂದರೆ, ಯಾರು ಆ ರೀತಿ ಮಾತಾಡಿರ್ತಾರೋ ಅವರಿಗೆ ಆ ಕ್ಷಣದಲ್ಲೇ ಕಾಲ್ ಮಾಡಿ ಯಾಕೆ ಈ ರೀತಿ ಮಾತಾಡಿದ್ಯಾ ಅಂತ ಕೇಳ್ತೀರಾ. ಸುಮ್ಮನೆ ಬಿಡೋದಿಲ್ಲ ನೀವು. ಡ್ರಾಮಾ ಕ್ರಿಯೇಟ್ ಆದರೂ ಪರವಾಗಿಲ್ಲ, ನೀವು ಆ್ಯಕ್ಷನ್ ತಗೊಂಡೇ ತಗೋತೀರಾ. ಹಾಗೆಯೇ ಒಂದು ವೇಳೆ ನಿಮ್ಮವರು ತಪ್ಪು ಮಾಡಿದರೆ ಎಲ್ಲರೆದುರು ಅವರನ್ನು ಡಿಫೆಂಡ್ ಮಾಡ್ಕೋತೀರಾ, ಬಿಟ್ಕೊಡೋದಿಲ್ಲ. ಮನೆಗೆ ಬಂದ ಮೇಲೆ ಪ್ರೈವೇಟಾಗಿ ಬುದ್ಧಿ ಹೇಳ್ತೀರಾ, ಈ ರೀತಿ ಮಾಡಬಾರ್ದು ಅಂತ. ನಿಮ್ಮ ಉಪಸ್ಥಿತಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ನಾವು ಸೇಫ್ ಆಗಿದ್ದೀವಿ ಅನ್ನೋ ಭಾವನೆ ಬರಬೇಕು. ಒಬ್ಬ ರಾಜ ಹೇಗೆ ತನ್ನ ಪ್ರಜೆಗಳನ್ನು ರಕ್ಷಣೆ ಮಾಡ್ಕೋತಾನೋ ಆ ರೀತಿ ಅವರನ್ನು ರಕ್ಷಣೆ ಮಾಡ್ಕೋತೀರಾ. ಈ ಸಮಯದಲ್ಲಿ ನೀವು ನಿಮಗಿಂತ ಹೆಚ್ಚಾಗಿ ನಿಮ್ಮವರ ಸೇಫ್ಟಿ ಕಡೆ ಗಮನ ಹರಿಸ್ತೀರಾ. ನನಗೇನಾದರೂ ಪರವಾಗಿಲ್ಲ, ನನ್ನವ್ರಿಗೆ ಏನೂ ಆಗಬಾರ್ದು ಅನ್ನೋ ಹೃದಯವಂತಿಕೆ ಇರುತ್ತೆ. ಮೂರನೇದಾಗಿ ಕ್ರಿಯೇಟಿವ್ ಆಗಿರ್ತೀರ, ಆರ್ಟಿಸ್ಟಿಕ್ ಎಬಿಲಿಟಿ ಇರುತ್ತೆ ನಿಮ್ಮಲ್ಲಿ. ಕೆಲವರು ಬರಹಗಾರರಾಗಿರ್ತಾರೆ, ಮತ್ತೆ ಕೆಲವರು ಒಳ್ಳೆ ಡ್ಯಾನ್ಸರ್ ಆಗಿರ್ತಾರೆ. ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಸಿಕ್ಕಾಗ ನಿಮ್ಮಲ್ಲಿರೋ ಕಲೆನ ಪ್ರದರ್ಶನ ಮಾಡ್ತೀರಾ, ಎಲ್ಲರ ಎದುರು ಗುರುತಿಸಿಕೊಳ್ಳೋಕೆ ಇಷ್ಟಪಡ್ತೀರಾ. ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ನಾಲ್ಕು ಜನ ಚಪ್ಪಾಳೆ ಹಾಕಿದರೆ ನಿಮಗೆ ತುಂಬ ಸಂತೋಷ ಆಗುತ್ತೆ. ಲವ್ ಆ್ಯಂಡ್ ರಿಲೇಷನ್ಶಿಪ್ ಅಂತ ಬಂದಾಗ ನೀವು ಪ್ರಾಮಾಣಿಕ ಪ್ರೀತಿನ ಬಯಸ್ತೀರಾ, ನಿಜವಾದ ಪ್ರೀತಿ ಬೇಕು ನಿಮಗೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಲೈಫ್ ಪಾರ್ಟ್ನರ್ನ ಅವಶ್ಯಕತೆ ಇರುತ್ತೆ. ನಂಬಿಕೆಗೆ ಯೋಗ್ಯವಾಗಿರುವಂಥ ಪಾರ್ಟ್ನರ್ನ ಇಷ್ಟಪಡ್ತೀರಾ. ನೀವು ಕೆಲವೊಂದು ಗುಣಗಳನ್ನು ನಿಮ್ಮ ಲೈಫ್ ಪಾರ್ಟ್ನರ್ ಅಥವಾ ನಿಮ್ಮ ಲವ್ವರಿಂದ ಬಯಸ್ತೀರಾ. ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡಬಾರ್ದು. ಯಾಕಂದರೆ ನೀವು ಮಾಡೋ ಕೆಲಸದ ಮಧ್ಯೆ ಬಂದು ಮೂಗು ತೂರಿಸಬಾರ್ದು. ನೀವು ಜೀವನದಲ್ಲಿ ಏನು ಮಾಡಬೇಕು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಬಗ್ಗೆ ಗಮನ ಕೊಡಬೇಕು. ನಿಮ್ಮ ಬೇಕು ಬೇಡಗಳ ಬಗ್ಗೆ ಗಮನ ಕೊಟ್ಟು ನಿಮ್ಮನ್ನು ಗೌರವದಿಂದ ನಡೆಸ್ಕೋಬೇಕು. ಇಲ್ಲಾಂದರೆ ನೀವು ನಿಮಗೋಸ್ಕರ ಆ ಕ್ಷಣದಲ್ಲೇ ಪ್ರತಿಕ್ರಿಯೆ ಕೊಡೋಕ್ಕೆ ಶುರು ಮಾಡ್ತೀರಾ. ನಿಮ್ಮ ಸಂಗಾತಿಯಿಂದ ನಿಮಗೆ ಪ್ರೀತಿ, ನಗು, ಸಂತೋಷ ಸಿಗ್ತಿಲ್ಲ ಅಂದರೆ, ಅಗೌರವದಿಂದ ನಡ್ಕೊಂಡ್ರೆ ನೀವು ಕೂಡ ರೂಡಾಗಿ ಬಿಹೇವ್ ಮಾಡ್ತೀರಾ. ನೀವು ಒಳ್ಳೆ ಕೆಲಸ ಮಾಡಿದಾಗ ನಿಮ್ಮನ್ನು ಹೊಗಳಬೇಕು. ನೀವು ತಪ್ಪು ಮಾಡಿದಾಗ ಪ್ರೈವೇಟಾಗಿ ಕರೆದು ನಿಮ್ಮ ತಪ್ಪಿನ ಬಗ್ಗೆ ಶಾಂತಿ ಸಮಾಧಾನದಿಂದ ಹೇಳಬೇಕು. ಒಂದು ವೇಳೆ ಜಗಳ ಆದಾಗ ಎಲ್ಲರ ಎದುರು ನಿಮ್ಮ ಸಂಗಾತಿ ನಿಮ್ಮನ್ನು ತಪ್ಪಿತಸ್ಥನ ಜಾಗದಲ್ಲಿ ನಿಲ್ಲಿಸಿದ್ರೆ ನಿಮ್ಮೊಳಗೆ ಇರುವ ಒಳ್ಳೆತನ ಹೋಗಿ ಉಗ್ರ ಸ್ವರೂಪಿಗಳಾಗ್ತೀರಾ, ಯಾರಿಗೂ ಕೇರ್ ಮಾಡಲ್ಲ. ಈ ಸಂದರ್ಭದಲ್ಲಿ ನೀವು ನಿಮ್ಮ ಸಂಗಾತಿ ಜೊತೆ ತುಂಬ ಕಠಿಣವಾಗಿ ವರ್ತಿಸ್ತೀರಾ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುವಂಥ ಜೀವನ ಸಂಗಾತಿ ಬೇಕು ನಿಮಗೆ. ಆಲ್ರೆಡಿ ಮದುವೆ ಆಗಿದ್ರೆ ಈ ಗುಣಗಳನ್ನ ಅವರಿಂದ ಬಯಸ್ತಾ ಇರ್ತೀರ. ನಿಮ್ಮ ಸಂಗಾತಿ ನಿಮ್ಮ ಪ್ರಾಮಾಣಿಕತೆನ, ನಿಮ್ಮ ಪರಿಶ್ರಮನ ಅಪ್ರಿಷಿಯೇಟ್ ಮಾಡ್ತಿಲ್ಲ ಅಂದಾಗ, ನೀವು ಅವರಿಗೋಸ್ಕರ ಕಷ್ಟಪಡೋದನ್ನು ಗುರುತಿಸಿ ನಾಲ್ಕು ಒಳ್ಳೆ ಮಾತು ಕೂಡ ಆಡ್ತಿಲ್ಲ ಅಂದಾಗ ನಿಮ್ಮ ಜೀವನನೇ ಒಂಥರ ಹಿಂಸೆ ಆಗೋಕ್ಕೆ ಶುರು ಆಗುತ್ತೆ. ಯಾರಿಗೆ ಬೇಕು ಈ ಜೀವನ ಅನಿಸುತ್ತೆ. ನೀವು ನಿಮ್ಮ ಸಂಗಾತಿ ಜೊತೆ ಪ್ರೀತಿಯಿಂದ ವರ್ತಿಸೋದನ್ನು ಬಿಟ್ಬಿಡ್ತೀರಾ, ಜಗಳಕ್ಕೆ ನಿಲ್ತೀರಾ. ನಿಮ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ದರೆ ಅಷ್ಟೇ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಜೀವನ ಪೂರ್ತಿ ಗೌರವ ಮರ್ಯಾದೆಗೋಸ್ಕರ ಹೋರಾಟ ಮಾಡಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ನೀವು ಈ ರೀತಿ ಕಷ್ಟಕರ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಾಗ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋ ಈ ಮಾತು ನೆನ್ಪಿಟ್ಕೊಳ್ಳಿ. ಶ್ರೀಕೃಷ್ಣ ಹೇಳ್ತಾರೆ, ನೀನು ಯಾವುದೇ ರೀತಿ ಸೇಡ್ ತೀರಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಸಮಯ ಬಂದಾಗ ಅವರೂ ಕೂಡ ನೋವಿಂದ ನರಳುತ್ತಾರೆ. ನೀನು ಅದೃಷ್ಟಶಾಲಿಯಾಗಿದ್ದರೆ ಇದನ್ನೆಲ್ಲ ಕಣ್ಣಿಂದ ನೋಡ್ತೀಯಾ ಅಂತ ಹೇಳ್ತಾರೆ. ವೀಕ್ಷಕರೇ, ನಾನು ಆವಾಗಲೇ ಹೇಳ್ದಂಗೆ ನಿಮ್ಮನ್ನು ದೂಷಣೆ ಮಾಡೋರು ಹೇಗಿದ್ರೂ ದೂಷಣೆ ಮಾಡ್ತಾರೆ. ನಾವು ಎಲ್ಲರನ್ನೂ ಮೆಚ್ಚಿಸಿ ಬದುಕೋಕ್ಕಂತೂ ಸಾಧ್ಯನೇ ಇಲ್ಲ. ನಿಮ್ಮ ಜೀವನದಲ್ಲಿ ನಿಮಗೆ ಏನು ಸರಿ ಅನಿಸುತ್ತೆ ಆ ದಾರಿಯಲ್ಲಿ ಮುಂದೆ ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.